ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಮಾರಸಂದ್ರ ಗ್ರಾಮದಲ್ಲಿ ಶ್ರೀ ಕುರುಕ್ಷೇತ್ರ ಎಂಬ ಕನ್ನಡ ಪೌರಾಣಿಕ ನಾಟಕಕ್ಕೆ ಮಾಲೂರು ಶಾಸಕ ಕೆವೈ ನಂಜೇಗೌಡ ಅವರು ಚಾಲನೆ ನೀಡಿದರು. ಈ ನಾಟಕ ಪ್ರದರ್ಶನದಲ್ಲಿ ಮಾಲೂರು ತಾಲೂಕು ಕಾಂಗ್ರೆಸ್ ಮುಖಂಡರು, ನೊಸಗೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವಿನಯಗೌಡ ಮುಂತಾದ ಪ್ರಮುಖರು ಭಾಗವಹಿಸಿದ್ರು. ಸಾವಿರಾರು ಜನ ನಾಟಕ ಪ್ರದರ್ಶನವನ್ನು ವೀಕ್ಷಿಸಿ ಸಂತಸ ಮನರಂಜನೆ ಪಡೆದುಕೊಂಡರು.
ಹಾಗೆಯೇ ತಾಲೂಕ್ ಪಂಚಾಯಿತಿಯ ಮಾಜಿ ಸದಸ್ಯರು ಆಗಿರ್ತಕ್ಕಂಥ ರವಿಕುಮಾರ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಈ ಪುಷ್ಪಮಾಲಿಕೆಯನ್ನು ಅರ್ಪಿಸ್ತಾ ಇದ್ದೇವೆ. ಅರ್ಷಿಯಾ ಹಜ್ಮುಲ್ ಖಾನ್ ರವರು, ಮುದಾಸಿರ್ ಖಾನ್ ರವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದರೆ
ಸರ್, ಒಂದ್ ಸೆಕೆಂಡ್ ನಾ ಸೈಡ್.
ದೇಶಕ್ಕಾಗಿ ದುಡಿ, ದೇಶಕ್ಕಾಗಿ ನಡೆ, ಇಂಥ ಒಂದು ಸುಂದರ ವೇದಿಕೆಯಲ್ಲಿ ಧ್ರುವ ತಾರೆಗಳ ತರ ಮಿನುಗುತ್ತಾ ಇರ್ತಕ್ಕಂಥ ಒಂದು ಸುಂದರ ವೇದಿಕೆ.
ಸ್ವಾಗತ ಭಾಷಣದಲ್ಲಿ ತುಂಬ ತಡ ಆಯಿತು, ಲೇಟ್ ಆಯಿತು. ಪಾತ್ರಧಾರರೆಲ್ಲ ರೆಡಿ ಅವರೇ. ಇವತ್ತು ನಮ್ಮ ಮಾರಸಂದ್ರ ಗ್ರಾಮದಲ್ಲಿ ಒಂದು ಕುರುಕ್ಷೇತ್ರ, ಒಂದು ಕನ್ನಡ ನಾಟಕ ಅಲ್ಲ, ಕನ್ನಡ ಅಲ್ವಾ, ಖುಷಿ ಆಗ್ತದೆ ಕನ್ನಡ ಆಡ್ತಾ ಇರೋದ್ರಿಂದ. ಒಂದು ಡ್ರಾಮಾ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀರಿ, ನೋಡ್ತಾ ಇದ್ರೆ ಖುಷಿ ಆಗ್ತದೆ ನನಗೆ. 35 ಡ್ರಾಮಾ ಕಾರ್ಯಕ್ರಮ ಮಾಲೂರು ತಾಲೂಕಲ್ಲಿ ಭಾಗವಹಿಸಿದ್ದೀನಿ. ಇವತ್ತು ಕೂಡ ಎರಡಿದೆ, ಮಾರಸಂದ್ರ ಬಿಟ್ಟರೆ ಈಗ ತಾಳುಕುಂಟೆ ಇದೆ. ನನ್ನ ಪ್ರಕಾರ ಕೋಲಾರ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ನನಗೆ ಗೊತ್ತಿಲ್ಲ, ಕೋಲಾರ ಜಿಲ್ಲೆಯಲ್ಲಿ ಮಾಲೂರು ತಾಲೂಕಲ್ಲಿ ಡ್ರಾಮಾ ಕಾರ್ಯಕ್ರಮ ನಡೆದಷ್ಟು ಈ ಜಿಲ್ಲೆಯಲ್ಲಿ ಎಲ್ಲೂ ನಡೆಯಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಷ್ಟೊಂದು ಡ್ರಾಮಾ ಕಾರ್ಯಕ್ರಮಗಳು ನಡೀತದೆ. ಕಾರಣ ಏನು ಇಷ್ಟೊಂದೆಲ್ಲ ಡ್ರಾಮಾಗಳಾಡೋಕ್ಕಂದರೆ, ಒಳ್ಳೆ ಒಳ್ಳೆ ಕಲಾವಿದರಿದ್ದಾರೆ ನಮ್ಮ ತಾಲೂಕಲ್ಲಿ. ಒಳ್ಳೆ ಒಳ್ಳೆ ಕಲಾವಿದರು ಇರೋದ್ರಿಂದ ಮತ್ತು ಆ ಕಲಾವಿದರನ್ನ ಗೌರವಿಸುತ್ತಾ ನಮ್ಮ ತಾಲೂಕಿನಲ್ಲಿ ಪ್ರೋತ್ಸಾಹಿಸುವಂಥ ಒಂದು ಜನ ಇರೋದ್ರಿಂದ ಇವತ್ತು ಡ್ರಾಮಾ ಕಾರ್ಯಕ್ರಮಗಳು ಹಳ್ಳಿ ಹಳ್ಳಿಯಲ್ಲೂ ಕೂಡ ಮಾಡ್ತಾ ಇದ್ದಾರೆ. ಒಳ್ಳೆ ಬೆಳವಣಿಗೆ ಇದು, ಒಳ್ಳೆ ಒಂದು ಸಂಪ್ರದಾಯ ಇದು. ಇದನ್ನೆಲ್ಲ ಮುಂದುವರ್ಸ್ಕೊಂಡು ಹೋಗಲಿ. ಅದೇ ರೀತಿ ಎಲ್ಲ ರೀತಿ ಸಹಕಾರ ಕೊಡೋಂಥವ್ರು ಯಾರೋ ಒಬ್ರು ಇದ್ದೇ ಇರ್ತಾರೆ. ಒಂದು ಒಳ್ಳೆ ಕೆಲಸ ಮಾಡಿದರೆ ನಾನಲ್ಲ, ಇನ್ನೊಬ್ರು ಯಾರೋ ಒಬ್ಬರು ಒಳ್ಳೆ ಕೆಲಸಕ್ಕೆ ಸಹಕಾರ ಕೊಡೋಂಥವ್ರು ಇರ್ತಾರೆ ಅಂತ ಎಲ್ಲರ ಸಹಕಾರವನ್ನು ತಗೊಂಡು ನಮ್ಮ ಊರುಗಳ ಇತಿಹಾಸ ಒಂದು ಸಂಪ್ರದಾಯವನ್ನು ಮುಂದುವರಿಸ್ಕೊಂಡು ಹೋಗಲಿ ಅಂತೇಳಿ ವಿಶೇಷವಾಗಿ ನನ್ನ ತಾಲೂಕಿನ ಜನತೆಗೆ ಹೇಳ್ತಾ, ಅದ್ರ ಜೊತೆಗೆ ನನ್ನ ಕೂಡ ಎರಡನೇ ಸಾರಿ ತಾಲೂಕಿನ ಶಾಸಕನಾಗಿ ಮಾಡಿದ್ದೀರಿ.
ಮೊದಲನೇ ಅವಧಿಯಲ್ಲೂ ಕೂಡ ಮಾಡಿದ್ದೀರಿ. ಮೊದಲನೇ ಅವಧಿಯಲ್ಲಿ ಮಾಡುವಾಗ ಕೂಡ ನಮ್ಮ ನಂಜೇಗೌಡನಪ್ಪ ನಮ್ಮ ಮಾಲೂರು ತಾಲೂಕಲ್ಲಿ ತುಂಬ ಕೆಳಹಂತದಿಂದ ರಾಜಕೀಯವಾಗಿ ಬೆಳೆದು ಬಂದವನೇ ಅಂಥವ್ರನ್ನ MLA ಮಾಡ್ಕೊಬೇಕು ಅಂತ ನಂಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಆ ಅವಕಾಶದಲ್ಲಿ ಕೂಡ ನನಗೆ ಸಿಕ್ಕಂಥದ್ದು 1.25 ವರ್ಷ ಮೈತ್ರಿ ಸರ್ಕಾರ, 3.25 ವರ್ಷ ಸರ್ಕಾರ ಬದಲಾವಣೆ ಆಯಿತು. ಆ ಸಂದರ್ಭದಲ್ಲಿ ಕೂಡ ಬದಲಾವಣೆ ಆದಾಗ ಕೂಡ ನಾನು ಯಾವುದೇ ಕಾರಣಕ್ಕೂ ಕೂಡ ಬೇರೆ ಬೇರೆ MLAಗಳು ಬೇರೆ ಪಕ್ಷಕ್ಕೆ ಹೋದರು, ಮಂತ್ರಿ ಮತ್ತು ದುಡ್ಡಕ್ಕೆ. ನಿಮ್ಮ ನಂಜೇಗೌಡ ಹೋಗಲಿಲ್ಲ. ನನ್ನ ತಾಲೂಕಿನ ಗೌರವವನ್ನು ಕಾಪಾಡುವಂಥದ್ದು ಯಾವುದೇ ಅಧಿಕಾರಕ್ಕೆ ಆಸೆ ಪಡದೆ ನನ್ನ ಕೈಲಾದ ಮಾತ್ರ ಕೆಲಸ ಮಾಡಿಕೊಂಡಿದ್ದೆ. ಮೊದಲನೇ ಅವಧಿಯಲ್ಲೂ ಕೂಡ ನಮ್ಮ ಮಾರಸಂದ್ರಕ್ಕೆ ಮಾಡಿರುವಂಥ ಕೆಲಸ ನಿಮ್ಮ ಊರಿನ ಇತಿಹಾಸದಲ್ಲಿ ಆಗಿರಲ್ಲ ಅಷ್ಟು ಕೆಲಸ. ಸುಮಾರು 70 ಲಕ್ಷ ಕಾಂಕ್ರೀಟು ಮೈನ್ ರೋಡಿಂದ ಹಿಡಿದು ಮತ್ತು ಊರ ಒಳಗಡೆ 70 ಲಕ್ಷ ಒಂದೇ ಸಾರಿ ಮಾಡಿ, ನನಗೆ ನೆನಪಿದೆ ಒಂದೇ ಸಾರಿ. ಯಾಕಂದರೆ ಈ ಗ್ರಾಮದಲ್ಲಿ ಏನಾದರೂ ಒಂದು ಮಾಡಬೇಕು ಒಳ್ಳೆ ಕೆಲಸ ಅನ್ನೋ ಉದ್ದೇಶದಿಂದ ನಮ್ಮ ಮುಖ್ಯ ರಸ್ತೆಯಿಂದ 70 ಲಕ್ಷ ಕಾಂಕ್ರೀಟ್ ರಸ್ತೆ ಮಾಡಿದೆ. ಊರಲ್ಲಿ 10 ಲಕ್ಷದ ಕಾಂಕ್ರೀಟ್ ರಸ್ತೆ ಮಾಡಿದೆ. ಕುಡಿಯೋ ನೀರಿಗೆ ಬೇಕು ಅಂದರು ಬೋರ್ ಕೂಡ ಹಾಕಿ ನೀರನ್ನು ಕೊಟ್ಟೆ. ಇಂಥದ್ದೆಲ್ಲ ಮಾಡಿದೆ. ಅದೇ ಎರಡನೇ ಅವಧಿ ಕೂಡ ಇವತ್ತು ಒಳ್ಳೆ ಅವಕಾಶ. ಇದು ನಿಮ್ಮ ನಂಜೇಗೌಡರಿಗೆ ಸಿಕ್ಕಿರೋ ಅವಕಾಶ ಅಲ್ಲ, ಮಾಲೂರು ತಾಲೂಕಿನ ಡೆವಲಪ್ಮೆಂಟ್ಸ್ಗೆ ಸಿಕ್ಕಂಥ ಅವಕಾಶ ಈ ಸರ್ಕಾರದಲ್ಲಿ ನಿಮ್ಮ ನಂಜೇಗೌಡರು ಉಳಿಸ್ಕೊಂಡಿದ್ರಿಂದ ಅದೇ ಇವತ್ತು ಮಾಡಿರೋದು. ಸುಮಾರು 1.75 ವರ್ಷ ಸರ್ಕಾರ ಬಂದು 1.75 ಇಲ್ಲಿ ಟಾರ್ ರೋಡ್ ಕೂಡ ಮಾಡಿದ್ದೀನಿ ನಿಮ್ಮೂರಿಂದ ದೊಮ್ಮಲೂರುವರೆಗೂ ಕೂಡ. ಈ ಅವಧಿ ವಿಶೇಷ ಏನಂದ್ರೆ ಸರ್ಕಾರದಲ್ಲಿ ನಿಮ್ಮ ನಂಜೇಗೌಡರು ಉಳಿದಿದ್ದರಿಂದ, ಕಷ್ಟದಲ್ಲಿ ಉಳ್ಕೊಂಡಿದ್ದರಿಂದ ಇವತ್ತು ಮಾಲೂರು ತಾಲೂಕಿಗೆ ಒಳ್ಳೆ ಅನುಕೂಲ ಆಗ್ತದೆ. ಅದರಿಂದನೇ ಇವತ್ತು ಸುಮಾರು 2200 ಕೋಟಿ ರೂಪಾಯಿ ಇವತ್ತು ಸ್ಯಾಂಕ್ಷನ್ ಮಾಡಿ ಟೆಂಡರ್ಗಳಾಗಿ ಕೆಲಸಗಳನ್ನ ಪ್ರಾರಂಭ ಮಾಡ್ತಾ ಇರೋದು. ಮಾಲೂರು ಟೌನಲ್ಲಿ 3.5 ಕಿಲೋಮೀಟರ್ ಫ್ಲೈಓವರ್ ಸ್ಯಾಂಕ್ಷನ್ ಆಯಿತು, ಟೆಂಡರ್ ಕೂಡ ಆಯಿತು, ನಿನ್ನೆಗೆ ಫೈನಲ್ ಆಗಿದೆ ಟೆಂಡರು. ಮತ್ತು 4 ಲೈನ್ ರೋಡು ನರಸಾಪುರದಿಂದ ನಮ್ಮ ಮಾಲೂರು, ಮಾಲೂರಿಂದ ತಮಿಳುನಾಡು ಗಡಿ ಮತ್ತು ಮಾಲೂರಿಂದ ಹೊಸಕೋಟೆ 4 ಲೈನ್ ರೋಡ್ ಆಗಿದೆ, ಬಸ್ ಸ್ಟ್ಯಾಂಡ್ ಆಗಿದೆ, ಮಾಲೂರು ಕೆರೆ ಅಭಿವೃದ್ಧಿ ಆಗ್ತಾ ಇದೆ, ಮಾಲೂರು ಟೌನ್ಗೆ ವಿಶೇಷವಾಗಿ ಅನುದಾನ ತಗೊಂಡಿದ್ದೀನಿ. ಮತ್ತು ಮಾಲೂರು ಹಾಸ್ಪಿಟ್ಲ್ಗೆ ಮೊನ್ನೆ ಬಜೆಟಲ್ಲಿ ಕೂಡ 45 ಕೋಟಿ ತಗೊಂಡಿದ್ದೀನಿ. ಮಾಸ್ತಿ ಬಸ್ ಸ್ಟ್ಯಾಂಡ್ ಮಾಡಿದ್ದೀನಿ. ಮಾಲೂರು ತಾಲೂಕಲ್ಲಿ ಎಲ್ಲೆಲ್ಲಿ ಕೆಟ್ಟ ರಸ್ತೆಗಳಿತ್ತು ಎಲ್ಲ ರಸ್ತೆಗಳು ಕೂಡ ಈಗಾಗಲೇ ಟೆಂಡರ್ಗಳಾಗಿ ಕೆಲಸಗಳನ್ನ ಪ್ರಾರಂಭ ಮಾಡಿದ್ದೀವಿ. ಇನ್ನು ಒಂದು ವರ್ಷದಲ್ಲಿ ನೀವೇನು ನನ್ನ ತಾಲೂಕಿನ ಜನತೆ ನಮ್ಮ ನಂಜೇಗೌಡ ಅಂತ ನಂಬಿಕೆ ಇಟ್ಕೊಂಡಿದ್ರಿ, ಒಂದು ವರ್ಷದಲ್ಲಿ ನಾನು ಮಾತಾಡಲ್ಲ, ನನ್ನ ತಾಲೂಕಿನ ಜನ ನೀವೇ ಮಾತಾಡ್ಬೇಕು. ನನ್ನ ಮೇಲೆ ಇಟ್ಟಂಥ ನಂಬಿಕೆನ ಉಳಿಸ್ಕೊಂಡವನೇ ಇಲ್ಲ ಅಂತೇಳಿ ಇವತ್ತು ನಾನು ಏನೇನು ಹೇಳಿ ಹೋಗ್ತಾ ಇದ್ದೀನಿ, ಇವೆಲ್ಲ ಆಗ್ತಾ ಇದೆಯಾ ಇಲ್ಲ ಅಂತೇಳಿ ಒಂದು ವರ್ಷದಲ್ಲಿ ನನ್ನ ತಾಲೂಕಿನ ಜನತೆನೇ ಮಾತಾಡಬೇಕು. ಹೌದು, ನನ್ನ ತಾಲೂಕಿನ ಜನ ನನಗೆ ಕೊಟ್ಟಂಥ ಗೌರವವನ್ನು ನಾನು ಉಳಿಸ್ಕೊಂಡು ಹೋಗುವಂಥ ಜವಾಬ್ದಾರಿನ ನಾನು ಮುಂದುವರಿಸ್ಕೊಂಡು ಹೋಗ್ತೀನಿ ಅಂತೇಳಿ ವಿಶೇಷವಾಗಿ ಮಾರಸಂದ್ರ ಗ್ರಾಮಸ್ಥರಿಗೆ ಈ ಡ್ರಾಮಾ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮ್ಗೆಲ್ಲರಿಗೂ ಕೂಡ ನಾನು ಧನ್ಯವಾದ.
ಹೃದಯ ರಂಗವ ಮೋದದಿ ಸೆಳೆದ ಸದಮನ ಸೀರೆ ಮೋದದಿ ಸೆಳೆದ ಸದಮನ ಸೀರೆ ಅಂಬುದಿ ನಿಧಿಯು.
ಏನು ಈ ದಿನ ಮಾರಸಂದ್ರ ಗ್ರಾಮದಲ್ಲಿ ಕುರುಕ್ಷೇತ್ರ ಒಂದು ನಾಟಕ ಏರ್ಪಡಿಸಿದ್ರು. ಮೊನ್ನೆ ನಮ್ಮ ಜನಪ್ರಿಯ ಶಾಸಕರಾದ ನಂಜೇಗೌಡರು ಬಂದು ನಾಟಕನ ಉದ್ಘಾಟನೆ ಮಾಡಿ ಇದನ್ನು ಶುಭ ಕೋರಿದ್ರು. ಏನು ಈ ನಾಟಕ ಮಂಡಳಿ ನಾಟಕ ಏನು ಆಡ್ತೀರ ಅಂದ್ರೆ ನಮ್ಮ ಹಳ್ಳಿ ಭಾಗದಲ್ಲಿ ಸುಮಾರು ವರ್ಷಗಳಿಂದ ನಡೆದು ಬಂದಿರೋದು. ಏನಂದ್ರೆ ಈ ಕಾಲದಲ್ಲಿ ಯಾರು ನಾಟಕ ಜನ ನೋಡಲ್ಲ, ಆದರೆ ನಮ್ಮ ಮಾಲೂರು ತಾಲೂಕಲ್ಲಿ ಅತಿ ಹೆಚ್ಚು ನಾಟಕ ಇದ್ರದ್ದು ಪ್ರದರ್ಶನಗಳು ನಡೀತಾ ಇದೆ. ಹಾಗೂ ನಮ್ಮ ಜನಪ್ರಿಯ ಶಾಸಕರು ಈ ದಿನ ಇವತ್ತು ಹೇಳಿದ್ದಾರೆ, ಇನ್ನು 1.5 ವರ್ಷದಲ್ಲಿ ಮಾಲೂರು ತಾಲೂಕು ಒಂದು ಮಾದರಿ ತಾಲೂಕನ್ನಾಗಿ ಮಾಡ್ತೀನಿ ನಾನು. ನನಗೆ ನಮ್ಮ ಪಂಚಾಯಿತಿ ಕಡೆಯಿಂದನೇ ಇವತ್ತು ಈ ಗ್ರಾಮಕ್ಕೆ ಒಂದು ಸ್ಕೂಲ್ ಕಾಂಪೌಂಡ್ ಆಗಿರ್ಬೋದು, 2 ಬೋರ್ವೆಲ್ ಆಗಿರ್ಬೋದು, ಆಮೇಲೆ ಸ್ಕೂಲ್ದು ಟಾಯ್ಲೆಟ್ಸು, ಆಮೇಲೆ CC ರಸ್ತೆ, ಹಾಗೂ ಮೊನ್ನೆ ಕೆರೆ ಒತ್ತುವರಿ ಆಗಿರೋದನ್ನೆಲ್ಲ ಇದು ಮಾಡಿ ಎಲ್ಲ ರೈತರಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದೀರಿ. ಹಾಗೂ ಇನ್ನು ಮಾರಸಂದ್ರ ಗ್ರಾಮಕ್ಕೆ ಇನ್ನು ವಿಶೇಷವಾಗಿ ಐಮಾಸ್ ಲೈಟ್ ಒಂದು ವಿಶೇಷವಾಗಿ ಐಮಾಸ್ ಲೈಟ್ ಹಾಕಿದ್ದೀರಿ. ಮತ್ತು ಹಾಗೂ ಮಾರಸಂದ್ರ ಇನ್ನು ಮತ್ತು ಈ ಖಾತೆ ಏನಂದರೆ ನಮ್ಮ 40 ಸೈಟು ಗೋಮಾಳದಲ್ಲಿರೋದು ಮನೆ ಕಟ್ಟಿರ್ತಾರೆ. ಸುಮಾರು 40 ವರ್ಷಗಳಿಂದ ಮನೆ ಕಟ್ಟಿ ಇದು ಮಾಡಿದ್ದಾರೆ. ಅದು ನಮ್ಮ ಜನಪ್ರಿಯ ಶಾಸಕರು ಕೇಳಿದಾಗ ಅವ್ರು ತಹಸೀಲ್ದಾರ್ ಹತ್ರ ಮಾತಾಡಿ ಅವ್ರು ಎಷ್ಟು ಈ ಖಾತೆ ಮಾಡಿ ಇದು ಶಾಶ್ವತ ಪರಿಹಾರ ಕೊಡ್ಬೇಕಂದ್ಬಿಟ್ಟು ಹೇಳಿದೆ. ಈ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.